Let's go. ನಿನ್ನೆ ಹೇಳಿದ ಮಾತನ್ನು ಫಿನಿಶ್ ಮಾಡ್ಕೊಂಡು ಬರ್ತೀನಿ ನಾನೀಗ. ಆಮೇಲೆ ನಿಮ್ಮ ಜೊತೆ ಟಾಪಿಕ್ ವೈಸ್ ಬರ್ತಾ ಬರ್ತೀನಿ. ಯಾಕೆ ಭಾಳ ನಾವು ಮೋಟಿವೇಶನ್ಗೆ ಪ್ರೆಷರ್ ಮಾಡೋದು ಅಂತ ಅಂದರೆ, ಇದು ನಮ್ಮ ನಿಮ್ಮ ಕಾಲದ ಕತೆ ಅಲ್ಲ. ಈವನ್ ಅರ್ಜುನ ಕೇಳ್ತಾನೆ, ಮನುಷ್ಯ ತನ್ನ ಮನಸ್ಸಿನಿಂದಲೇ ತನ್ನನ್ನು ಉದ್ಧಾರ ಮಾಡ್ಕೋಬೇಕು. ಕೃಷ್ಣ ಹೇಳೋ ಮಾತಿದ್ದು ಅರ್ಜುನ ಕೇಳಿದಾಗ. ನಿಮ್ಮ ಉದ್ಧಾರ ಆಗಿರ್ಬೋದು, ನಿಮ್ಮನ್ನು ನೀವು ಹಾಳು ಮಾಡ್ಕೊಳ್ಳೋದಾಗಿರ್ಬೋದು, ನಿಮ್ಮ ಮನಸ್ಸು ಮೇಲೆ ಡಿಪೆಂಡ್. ಹಂಗಾಗಿ you should control your mind. Next ಪ್ರಶ್ನೆಗೆ ಕೇಳಿದಾಗ ಕೃಷ್ಣನೇ ಹೇಳ್ತಾನೆ, ಯಾರು ಮನಸ್ಸನ್ನು ಗೆದ್ದಿದ್ದಾನೋ, ಮೈಂಡೇ ನಿಮ್ದು ಬೇರೇನಿಲ್ಲ, ನಿಮ್ಮ ಸಬ್ಜೆಕ್ಟು ಜಾಗ್ರಫಿ ಪಾಲಿಟಿ ನಂಗೆ ಮ್ಯಾಟ್ರೇ ಅನಿಸ್ತಾ ಇಲ್ಲ ಈಗೀಗಂತೂ. You should win your mind. ಮನಸ್ಸು ಬಂದು ಆಗುತ್ತದೆ. ನೀವೇನಾದರೂ ಸ್ವಲ್ಪ ಲೂಸ್ ಮಾಡ್ಕೊಂಡ್ರಿ ಅಂದರೆ ಮನಸ್ಸನ್ನ ದೊಡ್ಡ ಎನಿಮಿ ಆಗತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಎಷ್ಟು ಇರಿಟೇಷನ್ ಆಗಿತ್ತು ನನಗೆ ಪರಿಸ್ಥಿತಿ ಅಂತ ಅಂದರೆ, ನನ್ನ ಕೋಚಿಂಗ್ ಹುಡುಗರು, ನಾನು ಹಿಂಗೆ ನೀತಿ ಪಾಠ ಮಾಡೋನು, ಪೊಲೀಸ್ ಎಕ್ಸಾಮ್ ಬರೆದು ಬಂದಿದ್ದಾನೆ, 91 ಮಾರ್ಕ್ಸ್ ತೊಗೊಂಡಿದ್ದಾನೆ ಅವನು, 91, ರಿಸಲ್ಟ್ ಬಂದಿಲ್ಲ ಇನ್ನೂ. ಅವರಪ್ಪ ಅಳ್ತಾ ಬರ್ತಾರೆ ನನ್ನ ಮನೆಗೆ, ಯಾಕೆ ಏನಾಯಿತು? ನನ್ನ ಮಗನ್ ಪೊಲೀಸ್ನವ್ರು ಎಳ್ಕೊಂಡು ಹೋಗಿದ್ದಾರೆ ಸರ್ ಅಂತಾನೆ. ಏನಕ್ಕೆ ಎಳ್ಕೊಂಡೋದ್ರು? ಅಂತ ಒಳ್ಳೆ ಹುಡುಗ, ಜಾಣ ಮರಿ, ಕ್ಯೂಟ್ ಬಾಯ್, ಯಾಕೆ ಎಳ್ಕೊಂಡೋದ್ರು? ಇಲ್ಲ ಸರ್, ಪಕ್ಕದ ಮನೆ ಹುಡುಗಿಗೇನೋ ಮುಟ್ಟಿದ್ನಂತೆ, ಅದಕ್ಕೆ ಎಳ್ಕೊಂಡು. ಮುಟ್ಟಿದ್ರೆಲ್ಲ ಎಳ್ಕೊಂಡು ಹೋಗಲ್ಲ, we know that. ಮುಟ್ಟಿದ ಕೂಡಲೇ ಯಾಕೆ ಎಳ್ಕೊಂಡು ಹೋಗ್ತಾರೆ? ಸರಿ ಬರ್ರಿ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ. ಆಲ್ರೆಡಿ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ಕೇಸ್ ಜಡಿಯೋದಕ್ಕೆ. ಯಾವ ಕೇಸು? ಪೋಕ್ಸೋ ಅಂತ ಕೇಸು. ಪೋಕ್ಸೋ ಅಂದರೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹುಡುಗಿಯರನ್ನ, ಹುಡುಗರನ್ನ, ಬರೀ ಹುಡುಗಿಯರನ್ನಂತ ಅಲ್ಲ ಅದು, ತುಂಬ ನೀವು ತಪ್ಪು ತಿಳ್ಕೊಂಡಿದ್ದೀರಿ. ಪೋಕ್ಸೋ ಕೇಸ್ ಅಂದರೆ ಹುಡುಗನ ಮೇಲೆ ಹಾಕೋದು ಅಂತ ಅಲ್ಲ, ಹುಡುಗಿಯರ ಮೇಲೂ ಬಿದ್ದಿದಾವದು. ಸಣ್ಣ ಸಣ್ಣ ಹುಡುಗರನ್ನ ಆಂಟಿಯರ್ ಮಿಸ್ಯೂಸ್ ಮಾಡ್ಕೊಂಡಾಗ ಅವ್ರ ಮೇಲೂ ಬೀಳ್ತವೆ. That is POCSO case ಅಂತ ಕರಿತೀವಿ ನಾವು. ಆ ಕೇಸ್ ಹಾಕಕ್ಕೆ ರೆಡಿಯಾಗಿದ್ದಾರೆ. ಆಮೇಲೆ ನಿಜ ಎನ್ಕ್ವೈರಿ ಮಾಡಿದ್ರೆ ಅವ್ರದ್ದೇನೋ ಕುಟುಂಬದ ಪ್ರಾಬ್ಲಮ್ ಅದಿತ್ತು, ಇವನು ತಪ್ಪು ಮಾಡಿದಾನೆ ಇಲ್ಲ ಅಂತಲ್ಲ, is doing something wrong. ಆಮೇಲೆ ಹೆಂಗೆಂಗೋ ಕಾಪಾಡಿಕೊಂಡು ಅವನು ನಿಜವಾಗ್ಲೂ ಕಂಪ್ಲೀಟ್ ಗಿಲ್ಟಿ ಅಲ್ಲ, ಸಣ್ಣ ಪುಟ್ಟ ಗಿಲ್ಟಿ ಅಷ್ಟೇ. ನೀವೆಲ್ಲ ಟಚ್ ಮಾಡಿದ್ರೆ ಹೌದು ಅಂಕಿಂತ ಮಾಡಕ್ಕೆ ಹೋಗಿದ್ದಾನೆ. ಹೆಂಗೋ ಕಾಪಾಡಿ ಇವತ್ತು ಪೊಲೀಸ್ ರಿಪೋರ್ಟ್ ಮಾಡಿಸಿದ್ವಿ. ಬಟ್ ನೀವು ಅಲ್ಲೊಂದು ಚೂರು ಮನ್ಸು ಲೂಸ್ ಮಾಡ್ಕೊಂಡ್ರಿ, ನಿಜಕ್ಕೂ ಏನಾರು ಅಲ್ಲಿ ಅವಘಡ ಆಯಿತು ಅಂತ ಅಂದರೆ, ಒನ್ಸ್ ಪೋಕ್ಸೋ ಕೇಸ್ ಬಿತ್ತು ಅಂದರೆ ಜೀವನದಲ್ಲಿ ನೀವು ಇಂಥ ಸೆಂಟ್ರ್ಗಳಿಗೆ ಬರಂಗೇ ಇಲ್ಲ. Because life time damage, government ಅಪಾಯಿಂಟೇ ಆಗಕ್ಕೆ ಬಿಡಲ್ಲ ನಿಮಗೆ. IPC ಸೆಕ್ಷನ್ನ ಕೆಲವು ಸೆಕ್ಷನ್ ಅಡಿ ನೀವೇನಾದರೂ ಕೇಸ್ ಫೈಲ್ ಆಯಿತು ಅಂದರೆ ನಿಮಗೆ ಯಾವ ಡಿಪಾರ್ಟ್ಮೆಂಟು ಒಳಗೆ ಬಿಟ್ಕೊಳ್ಳಲ್ಲ.
ನನ್ನ ಮೇಲೂ IPC ಸೆಕ್ಷನ್ನಲ್ಲಿ ಸುಮಾರು ಒಂದು 4-5 ಕೇಸ್ ಇತ್ತು, 4 to 5 cases, not 1 or 2 case. ಕೋರ್ಟಲ್ಲಿ ಇದ್ದಾಗಲೇ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಅಪಾಯಿಂಟ್ ಆಗಿದ್ದೀನಿ. Because ನನ್ನ ಕೇಸ್ಗಳು ಪೋಕ್ಸೋ ಕೇಸ್ ತರದವಲ್ಲ. ಎಲ್ಲೋ ಪ್ರತಿಭಟನೆ ಮಾಡೋಕ್ಕೆ ಹೋದಾಗ, ಇನ್ನೇನೋ ಪ್ರಾಬ್ಲಮ್ ಆದಾಗ, ಹುಡುಗರುಗಳು ಭಾಳ ಕಾಲೇಜಲ್ಲಿ, ನಾನು ಪೊಲೀಸಿಂದ ಬಂದ ಪೊಲೀಸ್ದೇ, ಇಲ್ಲೇ ನಿಮ್ಗೆ ಗತ್ತಲ್ಲಿ ಮಾತಾಡಿದ್ರೆ ಇದೇ ಗತ್ತೆ, ಇಷ್ಟುದ್ದ ಲಾಠಿ ಇರೋದು ನನಗೆ ಹೈಸ್ಕೂಲಲ್ಲಿ ಇದ್ದಾಗೆಲ್ಲ. PU ಹುಡುಗರು ಹೈಸ್ಕೂಲ್ ಹುಡುಗಿಯರಿಗೆ ಕಿರಿಕ್ ಮಾಡಕ್ಕೆ ಬಂದರೆ ರೂಮಲ್ಲಿ ಕೂಡಕೊಂಡು ಹೊಡಿತಿದ್ದೆ, ಹಂಗಿಂಗೆ ಹೊಡಿತಿರ್ಲಿಲ್ಲ. ಆ ಕೇಸ್ಗಳೆಲ್ಲ ಬಿದ್ದಿದ್ವು ನಮ್ಮ ಮೇಲೆ, ಅವೆಲ್ಲವೂ ಕ್ಲಿಯರ್ ಮಾಡ್ಕೊಂಡು ಹೊರಗೆ ಬಂದ್ವಿ. ಅಂದರೆ ನೀವು ಪಾಸಿಟಿವ್ ಪರ್ಪಸ್ಗೆ ಏನಾದ್ರು ಮಾಡಿದಾಗ ಪಾಸಿಟಿವ್ ಥರದ ನಂಬರ್ ಕೇಸ್ ಬಿದ್ದರೆ ನೋ ಇಶ್ಯೂ. ನೆಗೆಟಿವ್ ವಿಚಾರಕ್ಕೆ ಹೋದ್ರಿ, ಮನಸ್ಸು ನಿಮಗೇನಾದ್ರು ಕಂಟ್ರೋಲ್ ತಪ್ಪಿತು ಅಂದರೆ, ಕೇಸ್ ಬಿತ್ತು ಅಂದರೆ ನೀವು ಮತ್ತೆ ರಿವೋಕ್ ಆಗೋಕ್ಕಾಗಲ್ಲ, ಭಾಳ ಡೇಂಜರ್. ಹೆಣ್ಮಕ್ಳು ಅಷ್ಟೇ ಗಂಡು ಮಕ್ಕಳು ಅಷ್ಟೇ ಭಾಳ ಹುಷಾರಾಗಿರ್ಬೇಕು, ಮನಸ್ಸನ್ನು ಗೆಲ್ಲಬೇಕು. ನಿನ್ನೆ ಹೇಳಿದ ಮಾತು ಕೆಲವ್ರಿಗೆ ಡೌಟ್ ಇರುತ್ತೆ, ನಮ್ಮ ಹೀರೋನ ಮೆನ್ಷನ್ ಮಾಡ್ಕೊಂಡು ಇವ್ರು ಮಾತಾಡ್ಬಿಟ್ರು ಹಾಗೆ ಹೀಗೆ ಅಂತ. ಕೃಷ್ಣ ಪರಮಾತ್ಮರೇ ಆ ಕಾಲದಲ್ಲಿ ಹೇಳಿದ್ದಾರೆ, ಅತಿ ಹೆಚ್ಚಾಗಿ ತಿಂದರು ಅತಿ ಕಡಿಮೆ ತಿಂದರು ಏನಂತ ಹೇಳ್ತಾರೆ ಅವರು, ಅತಿ ಹೆಚ್ಚು ನಿದ್ದೆ ಮಾಡಿದ್ರು ಅತಿ ಕಡಿಮೆ ನಿದ್ದೆ ಮಾಡಿದ್ರು ನೀವು ಯೋಗಿ ಆಗಲು ಸಾಧ್ಯ ಇಲ್ಲ. ನೀವು ಅಂತೀರಿ ನಾವ್ಯಾಕೆ ಯೋಗಿ ಆಗೋಣ ಬಿಡು ಅಂತೀರಿ ನೀವು. ಒಬ್ಬ ಸಾಧಕ ಅಂದ್ರೆ ಯೋಗಿನೇ. ನೀವು ಅನ್ಕೊಂಡಿರ್ಬೋದು ಯೋಗಿ ಅನ್ಕೊಳ್ಳಿ ನಿಮ್ಮ ತಲೆಯಲ್ಲಿ ಏನು ಬರುತ್ತೆ, ಕಾಲು ಮಡಚಿ ಹಿಂಗೆ ಕೂತ್ಕೊಂಡು ಓಂ ನಮಃ ಶಿವಾಯ ಅನ್ನೋರು ಬರುತ್ತೆ. ನನ್ನ ತಲೆಯಲ್ಲಿ ಹಂಗೆ ಬರಲ್ಲ. ವಿರಾಟ್ ಕೊಹ್ಲಿ ನೋಡಿದಾಗೂ ಒಬ್ಬ ಯೋಗಿ ಕಾಣ್ತಾ ಇರ್ತಾನೆ ನನಗೆ. Because ಇಡೀ ಜಗತ್ತು ಅವರು ನೋಡುವಷ್ಟು ಪವರ್ಡ್ ಆಗಿದ್ದಾರೆ ಅಂದ್ರೆ is Yogi in cricket. Shahrukh Khan ನೋಡಿದಾಗೂ ಒಬ್ಬ ಯೋಗಿ ಕಾಣ್ತಾರೆ. 57 ವಯಸ್ಸಿನಲ್ಲಿ ಅಂತ ಫಿಟ್ನೆಸ್ಸು, ವರ್ಷಕ್ಕೆ 3 ಪಿಕ್ಚರು. ನಮ್ಮ ಹೀರೋಗಳು ಒಂದು ಪಿಕ್ಚರ್ ಮಾಡಿ ಎರಡೆರಡು ವರ್ಷ ಕಾಣಿಸ್ಕೊಳ್ಳಲ್ಲ, ಒಂದೇ ವರ್ಷ 3 ಪಿಕ್ಚರು. ಪಠಾನ್, ಜವಾನ್, ಇನ್ನೊಂದು ಯಾವುದು, ಡಂಕಿ ಏನೋ ಮಾಡ್ತಾರೆ. 2 ಪಿಕ್ಚರ್, ಫಸ್ಟಿನ 2 ಪಿಕ್ಚರ್ 1000 ಕೋಟಿ, 1000 ಕೋಟಿ ಕ್ಲಬ್ 57 ವಯಸ್ಸಿನಲ್ಲಿ. ನಿಮ್ಗಿನ್ನೂ 17 18 ಆಗಿಲ್ಲ, ನೀವು ಈಗಲೇ ರಿಟೈರ್ಡ್ ಆಗ್ತಾ ಇದ್ದೀರಿ. That is energy. ಅವ್ರ ಮುಖದಲ್ಲಿ ಯೋಗಿ ಇದೆ. ಯೋಗಿ ಅಂತ ಅಂದ್ರೆ ಸಾಧನೆ ಮಾಡಲು ನಿಮ್ಮ ಕೆಲ್ಸಕ್ಕೆ ನೀವು ಸ್ಟಿಕ್ಕನ್ನು ಹಾಕುವಂಥದ್ದು. ಅದಾಗಬೇಕಂದ್ರೆ ಮನಸ್ಸು ಗೆಲ್ಬೇಕು.